Agni, forever on fire.
Kumaraswamy ಅವರು ಗಣಿ ಕೇಸ್ಗೆ ಸಂಬಂಧಪಟ್ಟಂತೆ ಅವ್ರನ್ನ ಆರೋಪ ಬಂದಿತ್ತಲ್ಲ, ವೆಂಕಟೇಶ್ವರ ಅನ್ನೋ ಒಂದು ಸಂಸ್ಥೆಗೆ ಅವರು ಅನುಮತಿ ಕೊಟ್ಬಿಟ್ಟಿದ್ರು 2006ರಲ್ಲಿ CM ಆಗಿದ್ದಾಗ ಅಂಥೇಳಿ. ಸುಮಾರು 550 ಎಕರೆಯಷ್ಟು ಜಾಗ ಅದು ಗಣಿಗಾರಿಕೆಗೆ ಇವರು ಅನುಮತಿ ಕೊಟ್ಟರು. ಅಂದರೆ ಗಣಿಗಾರಿಕೆ ವಿಚಾರದಲ್ಲಿ ಯಾವೆಲ್ಲ ನಿಯಮಗಳಿತ್ತೋ ಆ ಎಲ್ಲ ನಿಯಮಗಳನ್ನು ಕೂಡ ಗಾಳಿಗೆ ತೂರಿ, ಒಂದು ಗಣಿಗಾರಿಕೆ ಅಂತ ಬಂದಾಗ ಅಲ್ಲಿ ಜಲಮಾಲಿನ್ಯ ಆಗುತ್ತೆ, ವಾಯು ಮಾಲಿನ್ಯ ಆಗುತ್ತೆ, ರಾಜ್ಯದ ಸಂಪತ್ತಿನ ಲೂಟಿ ಆಗುತ್ತೆ, ಅರಣ್ಯ ನಾಶ ಆಗುತ್ತೆ, ಜೀವ ವೈವಿಧ್ಯತೆಯ ನಾಶ ಆಗುತ್ತೆ, ಬಯೋಡೈವರ್ಸಿಟಿ ಅಂತಾರಲ್ಲ ಅದರ ನಾಶ ಆಗುತ್ತೆ. ಇಷ್ಟೆಲ್ಲ ನಾಶಗಳಾಗಬೇಕಾದಾಗ ಅದರ ಮೇಲೆ ಒಂದು ಗಮನ ಇರಬೇಕು. ಇದಕ್ಕೆ ಅನುಮತಿ ಕೊಟ್ಟರೆ ಏನಾಗುತ್ತೆ, ಯಾವೆಲ್ಲ ಕಾನೂನುಗಳ ಪ್ರಕಾರವಾಗಿ ಅನುಮತಿ ನಾವು ಕೊಡಬಹುದಾಗುತ್ತೆ, ಅದರ ಲಿಮಿಟೇಷನ್ಸ್ ಏನು, ಇವೆಲ್ಲವನ್ನು ಗಾಳಿಗೆ ತೋರಿ ಅವತ್ತಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ವೆಂಕಟೇಶ್ವರ ಅನ್ನೋ ಒಂದು ಸಂಸ್ಥೆಗೆ ಗಣಿಗಾರಿಕೆಗೆ ಅನುಮತಿ ಕೊಟ್ಟುಬಿಟ್ಟಿದ್ರು ಅಂತ ಆರೋಪ ಬಂತಲ್ಲ, ಈ ಒಂದು ವಿಚಾರದಲ್ಲಿ ರಾಜ್ಯಪಾಲರು ಆಮೆ ನಡೆ ಅನುಸರಿಸ್ತಾ ಇದ್ದಾರಾ ಅಂತ, ಅಥವಾ ರಾಜ್ಯಪಾಲರು ಜಾಣ ಕುರುಡು ಆಗಿದ್ದಾರಾ, ಜಾಣ ಕುರುಡರಾಗಿದ್ದಾರಾ ರಾಜ್ಯಪಾಲರು ಅಂತ ಒಂದು ಪ್ರಶ್ನೆ ಬರ್ತಾ ಇದೆ ಇಲ್ಲಿ. ಕಾರಣ ಅಷ್ಟೇ, HDK ಅವರ ಮೇಲೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಗುತ್ತಿಗೆ ಕೊಟ್ಟಂತ ಆರೋಪ ಏನು, ಎಲ್ಲ ನಿಯಮಗಳನ್ನು ಗಾಳಿಗೆ ತೂರ್ಬಿಟ್ಟು ಈ ಸಾಯಿ ವೆಂಕಟೇಶ್ವರ ಎನ್ನುವ ಮಿನರಲ್ ಸಂಸ್ಥೆಗೆ ಹೇಗೆ ಗುತ್ತಿಗೆ ಕೊಟ್ಟರು ಇವರು ಅಂತ ಒಂದು ಆರೋಪ ಇತ್ತು. 24/1/2014ರಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಲೋಕಾಯುಕ್ತದಲ್ಲಿ ದೂರು ದಾಖಲಾಗುತ್ತೆ. 2006ರ ಪ್ರಕರಣ 2014ರಲ್ಲಿ ಅವಾಗ ಸಿದ್ದರಾಮಯ್ಯನವರು CM ಆಗ್ತಾರೆ, ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗುತ್ತೆ. ಸರ್ಕಾರದಿಂದ ADGP ನೇತೃತ್ವದಲ್ಲಿ SIT ರಚನೆ ಆಗಿರುತ್ತೆ. ಇದಕ್ಕಿಂತ ಒಂದು 2 ವರ್ಷಗಳ ಮುಂಚೆ ಏನಾಗಿರುತ್ತೆ ಅಂತ ಹೇಳಿದ್ರೆ, ಅವತ್ತಿನ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಈ ಗಣಿಗಾರಿಕೆಯ ಅಪರಾಧಪರಗಳು, ಅಕ್ರಮಗಳೇನೇನಿದ್ವೋ, ಅಷ್ಟೊತ್ತಿಗೆ ಗಣಿಗಾರಿಕೆದು ಸುಗ್ಗಿ, ಗಣಿಗಳ ಲೂಟಿ, ರಾಜ್ಯದ ಸಂಪತ್ತಿನ ಲೂಟಿ ಆಗ್ಬಿಟ್ಟಿತ್ತಲ್ಲಿ. ಸುಮಾರು 2004-5ನೇ ಇಸ್ವಿಯಿಂದ ದಾಟಿಕೊಂಡು ಅಪ್ ಟು 2011-12ವರೆಗೂ ಗಣಿಯಲ್ಲಿ ಒಂಥರ ಅವ್ರು ಆನೆ ನಡೆದದ್ದೇ ದಾರಿ ಅನ್ನೋ ರೀತಿಯಲ್ಲಿ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳೇ ಕರಗಿ ಪಾತಾಳ ಆಗ್ಬಿಟ್ವು, ಪಾತಾಳಕ್ಕೆ ಹೊರಟೋದ್ವು. ಒಂದು ಚಮಚ ಮಣ್ಣನ್ನು ಬಿಡಲಿಲ್ಲ ಅಲ್ಲಿ. ಈ ಒಂದು ಚಮಚ ಮಣ್ಣಲ್ಲಿ ಸ್ವಲ್ಪ ಅದಿರಿದೆ ನಮಗೆ ಅಂತ ಅಂದರೆ ಆ ಒಂದೇ ಒಂದು ಚಮಚ ಮಣ್ಣು ಕೂಡ ಬಿಡಲಿಲ್ಲ, ಆ ಮಟ್ಟದ ಲೂಟಿ ಆಗಿ ಹೋಯಿತು. ಎಚ್ಚೆತ್ತರು ಲೋಕಾಯುಕ್ತ ಅವತ್ತಿಗೆ ಏನು ನಡೀತಾ ಇದೆ ಅಲ್ಲಿ ಅಂತ ದೊಡ್ಡ ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟಲ್ಲಿ ಯಾವ್ಯಾವ ಗಣಿ ಸಂಸ್ಥೆಗಳು ಏನೇನು ಮಾಡಿವೆ ಅಂತ ಕೂಡ ಇತ್ತು. ಇದಾದ ಮೇಲೆ ADGP ನೇತೃತ್ವದಲ್ಲಿ 2014ರಲ್ಲಿ ಏನು ಮಾಡ್ತಾರೆ, SIT ರಚನೆ ಆಗುತ್ತೆ. SIT ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ, ವಿಶೇಷ ತನಿಖಾ ತಂಡ. ಆಗ CM ಆಗಿದ್ದು ಯಾರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಆಗಿದ್ದರು. siddaramaiah 2018ರಲ್ಲಿ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯುವ ತನಕವೂ ತನಿಖೆ ಮುಗದೇ ಇರಲಿಲ್ಲ, ತನಿಖೆ ನಡೀತಾನೇ ಇತ್ತು. ಕುಮಾರಸ್ವಾಮಿ ಅವರು ಮಾಡಿದ್ದಾರಾ ಇಲ್ವಾ, ಮಾಡಿದ್ದಾರಾ ಇಲ್ವಾ ಅಂತ. 2023ರಲ್ಲಿ ಮತ್ತೆ siddaramaiah ಅವರು CM ಆಗ್ತಾರೆ. ಆಗ HD Kumaraswamy ಅವರ ಕೇಸ್ಗೆ ಮತ್ತೆ ಜೀವ ಬರುತ್ತೆ. 21/11/2023 ಅಂದರೆ ಹೋದ ವರ್ಷದ ನವೆಂಬರಲ್ಲಿ ಹೋದ ವರ್ಷದ ನವೆಂಬರಲ್ಲಿ ಏನಾಗುತ್ತೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ರಿ, ಇದಕ್ಕೆ HD Kumaraswamy ಅವ್ರನ್ನ ವಿಚಾರಣೆ ಮಾಡಬೇಕು, ನಾವು ತನಿಖೆ ಮಾಡಬೇಕಾಗಿದೆ, ಇಷ್ಟು ಸವಿಸ್ತಾರವಾದಂಥ ವರದಿ ಇದೆ, ಈ ವ್ಯಕ್ತಿ ಮುಖ್ಯಮಂತ್ರಿಯಾಗಿದ್ದಾಗ ಈ ಥರ ಅಕ್ರಮವಾಗಿ ಒಂದು ಗಣಿ ಸಂಸ್ಥೆಗೆ ಪರ್ಮಿಷನ್ ಕೊಟ್ಬಿಟ್ಟಿದ್ರು, ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಿ ಅಂತ ರಾಜ್ಯಪಾಲರಿಗೆ ಪತ್ರ ಬರೀತಾರೆ. ವಿಚಾರಣೆ ಮಾಡಲೇಬೇಕಲ್ಲ, ವರದಿ ರೆಡಿ ಇದೆ, ಏನೇನಾಯಿತು ಗೊತ್ತು. 550 ಎಕರೆಯಷ್ಟು ಜಾಗದಲ್ಲಿ ಒಂದು ಗಣಿಗಾರಿಕೆ ಸಂಸ್ಥೆಗೆ ಅನುಮತಿ ಕೊಟ್ಟರೆ ಏನನ್ನೂ ಬಿಟ್ಟಿರಲ್ಲ ಅಲ್ಲಿ, ಏನನ್ನೂ ಬಿಟ್ಟಿರಲ್ಲ ಅಲ್ಲಿ, ಎಲ್ಲವನ್ನು ಕೂಡ ಕೊರೆದು ಸರ್ವನಾಶ ಮಾಡಿಬಿಟ್ಟಿರ್ತಾರಲ್ಲಿ. ಇದೆಲ್ಲ ವರದಿ ಇದೆ. ಹಾಗಾದ್ರೆ ಅನುಮತಿ ಕೊಟ್ಟ ಮಹಾನುಭಾವ ಯಾರು, ಅವ್ರನ್ನ ವಿಚಾರಣೆ ಮಾಡಬೇಕಲ್ವೇ ಅಂತ ಏನು ಮಾಡ್ತಾರೆ, HDK ಅವರು CM ಆಗಿದ್ದಾಗ ಈ ಥರ ಒಂದು ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ರು, ವಿಚಾರಣೆ ಮಾಡಬೇಕು ರಾಜ್ಯಪಾಲರೇ, ತಮ್ಮ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ಅನುಮತಿ ಕೊಡಿ ಅಂತ ರಾಜ್ಯಪಾಲರಿಗೆ ಲೆಟರ್ನ ಬರೀತಾರೆ. ರಾಜ್ಯಪಾಲರು ಏನು ಮಾಡಬೇಕಾಗಿತ್ತು, ಅನುಮತಿಯನ್ನು ಕೊಡಬೇಕಾಗಿತ್ತು. ರಾಜ್ಯಪಾಲರು ಏನು ಮಾಡ್ತಾರಾಗ, ಅವ್ರು ಮಾಡಿದ್ದೇನು ಅಂದರೆ ನೋಡಿ, 21/11/2023 ತಾರೀಕು ರಾಜ್ಯಪಾಲರಿಗೆ SIT ಪತ್ರ ಬರೆದಿದ್ದು, ನಮಗೆ ಇವ್ರನ್ನ ವಿಚಾರಣೆ ಮಾಡಬೇಕಾಗಿದೆ, ಪರ್ಮಿಷನ್ ಕೊಡಿ ಅಂತ. ಕುಮಾರಸ್ವಾಮಿ ವಿರುದ್ಧವಾಗಿ ನಾವು ಚಾರ್ಜ್ ಶೀಟ್ ಹಾಕಬೇಕಾಗಿದೆ, ಯಾಕಂತ ಹೇಳಿದ್ರೆ ಎಳೆ ಎಳೆಯಾಗಿ ತನಿಖೆ ಎಲ್ಲ ಹಂತಗಳಲ್ಲೂ ಕೂಡ ಕುಮಾರಸ್ವಾಮಿಯವರ ಪಾತ್ರ ಇದೆ ಅಂತ SIT ತನ್ನ ತನಿಖಾ ಒಂದು ವರದಿಯಲ್ಲಿ ಅದರ ಅಂಶಗಳಿರ್ತವೆ. ಹಾಗಾಗಿ ಇವರು ಆರೋಪ ಪಟ್ಟಿ ನಾವು ಸಲ್ಲಿಸಬೇಕು, ಆರೋಪ ಹಾಕಬೇಕು ನಾವು ಇವ್ರ ಮೇಲೆ, ಅನುಮತಿ ಕೊಡಿ ಅಂತ SIT ಕೇಳುತ್ತೆ. ರಾಜ್ಯಪಾಲರು ಇದಕ್ಕೆ ಗಮನನೇ ಕೊಡಲ್ಲ. 10 ತಿಂಗಳಿಂದಾನೂ ಕೂಡ SIT ಪತ್ರಕ್ಕೆ ಪ್ರತಿಕ್ರಿಯೆಯನ್ನೇ ಕೊಡಲ್ಲ. ಕುಮಾರಸ್ವಾಮಿ ಅವರ ಮೇಲೆ ಇಂಥ ಒಂದು ಆರೋಪ ಬಂದಾಗ ರಾಜ್ಯಪಾಲರು ಆ ಫೈಲ್ ಕಡೆ ತಲೆ ಹಾಕಿದ್ದಾರೋ ಇಲ್ವೋ, ನೋಡಿದ್ದಾರೋ ಇಲ್ವೋ ನಮಗೆ ಗೊತ್ತೇ ಇಲ್ಲ. siddaramaiah ನವರ ಮುಡಾ ಕೇಸ್ ಮುನ್ನೆಲೆಗೆ ಬಂತಲ್ಲ, ಈಗ ಇದೇ ನೋಡಿ ಕ್ಯೂ ಅಂತ ಲೆಕ್ಕ ಹಾಕೊಂಡ್ಬಿಡಿ ನೀವು. ಇದರಲ್ಲಿ ನಿರಾಣಿ ಕೇಸು ಇದೆ, HD Kumaraswamy ಅವ್ರ ಕೇಸು ಇದೆ, ರೆಡ್ಡಿ ಕೇಸು ಇದೆ, ಜೊಲ್ಲೆ ಕೇಸು ಇದೆ ಅಲ್ವಾ? ಇಂಥ ಕೇಸ್ಗಳ ವಿಚಾರದಲ್ಲಿ SIT ಕೇಳಿರಲಿ, ಅನ್ನೋ ಒಂದು ವರದಿ ಮಾಡಬೇಕು ಅಂತ ಕೇಳಿರಲಿ, ವಿಚಾರಣೆ ಕೊಡಿ ಅಂತ ಕೇಳಿದರೆ ರಾಜ್ಯಪಾಲರು ಕೊಟ್ಟಿಲ್ಲ. ಆದರೆ ಸಿದ್ದರಾಮಯ್ಯನವರ ಪತ್ನಿಯ ಹೆಸರಿಗೆ ನಿವೇಶನಗಳು ಬಂದಿವೆ, ಬದಲಿ ನಿವೇಶನಗಳು ಜಾಗ ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ಅಂದಾಗ ಅಲ್ಲಿ ಅಕ್ರಮ ನಡೆದಿದೆ ಅಂತ ವಿಷಯ ಬಂದ ತಕ್ಷಣ ಸಿದ್ದರಾಮಯ್ಯನವ್ರನ್ನ ವಿಚಾರಣೆ ಮಾಡಬೇಕು ಅಂತ ಒಂದು ಖಾಸಗಿ ದೂರು ಬಂದ ತಕ್ಷಣವೇ ರಾಜ್ಯಪಾಲರು ಅಲರ್ಟ್ ಆಗಿಬಿಡ್ತಾರೆ. ಮೈಸೂರಲ್ಲಿ ರಾಜ್ಯಪಾಲರ ತಪ್ಪನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ರು CM Siddaramaiah ಅವರು. ಆಗ ಜುಲೈ 29ರಂದು HDK case ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳಿ ಪತ್ರವನ್ನು ಬರೆಯಲಾಗಿದೆ. SITಗೆ ಪತ್ರ ಬರೆದಂಥ ರಾಜ್ಯಪಾಲರು ನಮಗಿನ್ನ ಜಾಸ್ತಿ ಮಾಹಿತಿ ಕೊಡಿ ಅಂತ ಕೇಳ್ತಾರೆ. ಅಬ್ರಹಾಂ ಅವರು ಒಂದು ಪತ್ರವನ್ನು ಇದೇ siddaramaiah ಅವರ ಮೇಲೆ ಬರೆದಾಗ ಕೇವಲ ಎರಡೇ ಎರಡು ಗಂಟೆಯಲ್ಲಿ ಆಯಿತು, ಶೋಕಾಸ್ ನೋಟಿಸ್ ನಾನು ಕೊಡ್ತಾ ಇದ್ದೀನಿ, ಉತ್ತರ ಕೊಡಿ ಇದಕ್ಕೆ ಅಂತ ಕೇಳ್ಬಿಡ್ತಾರೆ. ಇದಕ್ಕೆ ಮುಖ್ಯಮಂತ್ರಿಗಳು 60-70 ಪತ್ರಗಳ ಉತ್ತರವನ್ನು ಕೂಡ ಕೊಡ್ತಾರೆ. ಅಲ್ಲೆಲ್ಲಿಯೂ ಕೂಡ ಇದೇ ಅಫ್ಕೋರ್ಸ್ ಅವರ ವಿವೇಚನಾ ಅಧಿಕಾರ ಅಂದರೆ ಇಲ್ಲಿ ರೈಸ್ ಮಾಡ್ತಿರೋ ಕ್ವಶನ್ ಏನು ರಾಜಕೀಯವಾಗಿ ಅಂತ ಹೇಳಿದ್ರೆ, ಅಲ್ಲ ರೀ, ಕುಮಾರಸ್ವಾಮಿ ಅವ್ರ ಮೇಲೆ ಒಂದು ಪತ್ರ ಬರೆದು ಒಂದು ವರ್ಷ ಕಳೆದಿದೆ, ಮೋರೋವರ್ ತನಿಖೆ ನಡೆದಿದೆ, ಅದು siddaramaiah ಅವ್ರ ಮೇಲೆ ತನಿಖೆ ನಡೆದಿಲ್ಲ, ಯಾವುದೇ ದೂರು ಬಂದಿಲ್ಲ ಅವ್ರ ಮೇಲೆ, ಯಾವುದೇ ತನಿಖಾ ಸಂಸ್ಥೆ ತನಿಖೆ ಮಾಡಿಲ್ಲ ಇನ್ನೂ ಕೂಡ, ಅವ್ರನ್ನ ಚಾರ್ಜ್ ಶೀಟ್ ಹಾಕಬೇಕು ಅಂತ ಯಾರೂ ಪರ್ಮಿಷನ್ ಕೇಳಿಲ್ಲ. ಅಬ್ರಹಾಂ ಅನ್ನೋರು ಇನ್ನೊಬ್ಬರು XYZ ಅನ್ನೋರು ಹೋಗಿ ದೂರು ಕೊಟ್ಟ ತಕ್ಷಣ ಒಂದು 2 ಗಂಟೆಗಳಲ್ಲಿ ಶೋಕಾಸ್ ನೋಟಿಸ್ ಕೊಟ್ಬಿಡ್ತಾರೆ, ಆಯಿತು ಪ್ರಾಸಿಕ್ಯೂಷನ್ ಆಗಿಬಿಡ್ಲಿ ಅಂತ ಕೆಲವು ದಿನಗಳಲ್ಲಿ ಅವ್ರು ಹೇಳಿಬಿಡ್ತಾರೆ. ಇದು ಕುಮಾರಸ್ವಾಮಿ ಅವ್ರಿಗೆ ಯಾಕಿಲ್ಲ?
ಇಲ್ಲೇನಾಗುತ್ತೆ, SITಗೆ ಪತ್ರ ಬರೀತಾರಲ್ಲ HDK case ಬಗ್ಗೆ, SITಗೆ ಒಂದು SIT ಕೇಳಿರುತ್ತೆ, ಇವ್ರನ್ನ ವಿಚಾರಣೆ ಮಾಡಬೇಕು ಅಂತ. ರಾಜ್ಯಪಾಲರು ನನಗಿನ್ನೂ ಮಾಹಿತಿ ಬೇಕು, ಯಾವ ಕೇಸ್ ಬಗ್ಗೆ, kumaraswamy ಅವ್ರ ಬಗ್ಗೆ ಅಂತ ಕೇಳ್ಕೊಳ್ತಾರೆ. ಒಂದಿಡೀ ಲೋಕಾಯುಕ್ತ ಸುದೀರ್ಘವಾದಂಥ ವರದಿಯನ್ನು ಕೊಟ್ಟು, ಅದು ಒಂದು 10 ವರ್ಷ 12 ವರ್ಷಗಳ ಕಾಲ ತನಿಖೆ ನಡೆದ ಮೇಲೆ ಇಟ್ಟಂಥ ರಿಪೋರ್ಟ್ಗೆ ನನಗಿನ್ನೂ ಮಾಹಿತಿ ಬೇಕು ಅಂತ ರಾಜ್ಯಪಾಲರು ಕೇಳ್ತಾರೆ. ವೇರಾಸ್ siddaramaiah ಅವರ ಕೇಸಲ್ಲಿ ಅಬ್ರಹಾಮ್ಗೆ ನನಗೆ ಈ ಮಾಹಿತಿ ಸಾಕಾಗ್ತಿಲ್ಲಪ್ಪ, ಏನೋ 100 ಪುಟದೋ 80 ಪುಟದೋ ನೀನು ಕೊಟ್ಟಿದ್ಯಾ, ನನಗಿನ್ನೂ ಜಾಸ್ತಿ ಬೇಕು ಅಂತ ರಾಜ್ಯಪಾಲರು ಯಾಕೆ ಕೇಳಲಿಲ್ಲ? SITಗೆ ಪತ್ರ ಬರೆದಿರೋದು ಜುಲೈ 29ನೇ ತಾರೀಕು, ತಲುಪಿರೋದು ಆಗಸ್ಟ್ 8ಕ್ಕೆ. ನೋಡಿ ಇದು ಹೇಗಿದೆ ಅಂದರೆ, SITಗೆ ಒಂದು ಪತ್ರ ಬರೀತಾರೆ ಅವರು, ನನಗೆ ಇನ್ನೂ ಮಾಹಿತಿ ಬೇಕು ಅಂತ. ಈ ಪತ್ರವನ್ನು ಈ ಕಡೆಯಿಂದ ಬರೆದಿರೋದು ಜುಲೈ 29ನೇ ತಾರೀಕು. ಇಲ್ಲಿ ಎಷ್ಟು ದೂರ ಅಪ್ಪ, ಒಂದು 5-6 ಕಿಲೋಮೀಟ್ರ್ ಕೂಡ ಇಲ್ಲ. ಈ ಪತ್ರ ಬಂದಿರೋದು ಯಾವತ್ತು 8ನೇ ತಾರೀಕು ಆಗಸ್ಟ್, 29ನೇ ತಾರೀಕಿನ ಪತ್ರ ಆಗಸ್ಟ್ 8ಕ್ಕೆ ತಲುಪುತ್ತೆ. ರಾಜಭವನದಿಂದ ವೆಟರ್ನರಿ ಕಾಲೇಜ್ಗೆ SITಗೆ, ಅಲ್ಲಿ ವೆಟರ್ನರಿ ಕಾಲೇಜ್ ಬಳಿಯಲ್ಲಿ SIT ಇದೆಯಲ್ಲ, 3ರಿಂದ 4 ಕಿಲೋಮೀಟ್ರ್ ಆಗಬಹುದು. 4 ಕಿಲೋಮೀಟ್ರ್ ಲೆಟರ್ ತಲುಪೋದಕ್ಕೆ 10 ದಿನಗಳ ಕಾಲ ತಡವಾಗಿರೋದು ಯಾಕೆ? CM case ಮುನ್ನೆಲೆಗೆ ಬರುವವರೆಗೂ HDK prosecution ಫೈಲೇ ನೋಡಿರಲಿಲ್ಲ ಇವರು ಅಂತ ಆಯ್ತಲ್ಲಿಗೆ. 10 ತಿಂಗಳಿಂದ ಮಾಹಿತಿಯನ್ನು ಕೇಳದೆ 8ನೇ ತಾರೀಕು ಮಾಹಿತಿ ಕೇಳಿದ್ದಾರೆ. ಅಷ್ಟು ತಡವಾಗಿ ನಿಧಾನಗತಿಯಲ್ಲಿ ಯಾಕೆ ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಆಯಿತು.